Hey guys, welcome back to my channel Pallavi Rajkumar ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿವತ್ತು ಶಿವರಾತ್ರಿ ಹಬ್ಬದ vlog ಮಾಡ್ತಾ ಇದ್ದೀನಿ. ಮಾರ್ನಿಂಗ್ ಇವಾಗ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀನಿ. ಶಿವರಾತ್ರಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಹಾಗೆ ಈಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಶಿವರಾತ್ರಿ ಹಬ್ಬದ vlog ಮಾಡೋಣ ಅಂದ್ಬಿಟ್ಟು ಟೆಂಪಲ್ಗೆ ಹೋಗ್ಬೇಕು ಅಂದ್ಕೊಂಡಿದ್ದೀನಿ. ಎಲ್ಲ ಕೆಲಸ ಮುಗಿಸಿ ನೋಡೋಣ. ಮಕ್ಕಳು ರಿತ್ವಿಕ್ಗೆ ಇವತ್ತು ರಜೆ ಇದೆ, ಮನೆಯಲ್ಲೇ ಇದ್ದಾನೆ. ಅವ್ರನ್ನೆಲ್ಲ ರೆಡಿ ಮಾಡ್ಕೊಂಡು ಹೋಗೋದು ತುಂಬ ಕಷ್ಟ. ಹನ್ನೊಂದು ಗಂಟೆ ಒಳಗೆ ಕೆಲಸ ಮುಗಿಸ್ಬೇಕು. ಮುಗಿಸಿ ಮಕ್ಕಳ ಜೊತೆ ದೇವಸ್ಥಾನಕ್ಕೆ ಹೋಗೋಣ ಅಂತ. ಹಸ್ಬೆಂಡ್ಗೆ ಬರೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಅವ್ರಿಗೂ ಲೀವ್ ಇರೋದಿಲ್ಲ ಅಷ್ಟೊಂದು. ಫಸ್ಟು ನಾನೀಗ ಬ್ರೇಕ್ಫಾಸ್ಟ್ ಮಾಡ್ಕೋತೀನಿ. ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋದಕ್ಕೆ ಫಸ್ಟು ನಾನು ಆಲೂಗೆಡ್ಡೆನ ಬೇಯಿಸಿಟ್ಕೊಂಡಿದ್ದೀನಿ. ದೋಸೆ, ಆಲೂಗೆಡ್ಡೆ ಪಲ್ಯ, ಚಟ್ನಿ ಮಾಡೋಣ ಅಂತ. ಬನ್ನಿ, ಚಟ್ನಿ ರುಬ್ಬಿಟ್ಕೊಂಡಿದ್ದೀನಿ ಆಲ್ರೆಡಿ. ಇಲ್ಲಿ ದೋಸೆ ಹಿಟ್ಟನ್ನ ರುಬ್ಬಿಟ್ಕೊಂಡಿದ್ದೀನಿ. ಇದು ಇಡ್ಲಿ ಮಾಡೋಣ ಅಂದ್ಕೊಂಡೆ, ನೋಡಿದರೆ ದೋಸೆ ಹಿಟ್ಟು ಉಬ್ಬಿಲ್ಲ. ಅದಕ್ಕೆ ಇಲ್ಲಿ ಮಕ್ಳಿಗೆ ಹಾಲು ಕಾಯಿ ಹಾಕಿಟ್ಟಿದ್ದೀನಿ. ಕೆಲಸ ಎಲ್ಲ ಮಾಡಿಕೊಂಡು ಇದು ಆಲೂಗೆಡ್ಡೆ ಪಲ್ಯಕ್ಕೆ ಜಾಸ್ತಿ ರಿತ್ವಿಕ್ ಕೂಡ ತಿನ್ನಲ್ಲ, ಅದಕ್ಕೆ ಸ್ವಲ್ಪನೇ ಮಾಡ್ತಾಯಿದ್ದೀನಿ. ನಾನು ನಾನು ಮತ್ತು ನನ್ನ ಹಸ್ಬೆಂಡ್ ಅಷ್ಟೇ ಆಲೂಗೆಡ್ಡೆ ಪಲ್ಯ ತಿನ್ನೋದು. ಬೋಂಡ ಬೇಯಿಸಿದ್ದು ಒಂದು ಪಾತ್ರೆ ಇತ್ತು, ಅದನ್ನೇ ಇವಾಗ ಅದರೊಳಗಡೆನೇ ಇವಾಗ ಸ್ವಲ್ಪ ಎಣ್ಣೆ ಇತ್ತಲ್ಲ ಅದರನ್ನೇ ಒಗ್ಗರಣೆಗೆ ಇಟ್ಟಿದ್ದೀನಿ ಬೋಂಡ ಬೇಯಿಸಿದ ಪಾತ್ರೆಗೇ. ಸ್ವಲ್ಪ ಇವಾಗ ಸಾಸಿವೆ, ಜೀರಿಗೆ, ಕಡಲೆಬೇಳೆನೇ ಹಾಕಲಿಲ್ಲ ಗಾಯ್ಸ್, ಮರ್ತುಬಿಟ್ಟು ಇವಾಗ ಹಾಕ್ತಾಯಿದ್ದೀನಿ. ಮಕ್ಕಳು ಗಾಬರಿ ಬೀಳಿಸ್ಬಿಡ್ತಾರೆ ಗಾಯ್ಸ್, ಅವ್ರಿಗೆ ಹಾಲು ಬೇಕು ಹಾಲು ಬೇಕು ಅಂತ. ಒಂದು ನಮ್ಮ ಋಷಾಂಕ್ ಬಂದ ಮರ್ತುಬಿಟ್ಟು ಈ ಕಡಲೆಬೇಳೆನೇ ಹಾಕಲಿಲ್ಲ. ಆಲೂಗೆಡ್ಡೆ ಇದೆಯಲ್ಲ, ಇದನ್ನ ಫುಲ್ಲು ಸ್ಮ್ಯಾಶ್ ಮಾಡ್ಕೊಳ್ಳೋಣ ಕೈಯಲ್ಲೇ. ಕಡಲೆಬೇಳೆ ಬೆಂದಿದೆ ನೋಡಿ. ಇವಾಗ ಈರುಳ್ಳಿನ ಹಾಕ್ಕೊಳ್ಳಿ. ನೋಡಿ ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಸ್ವಲ್ಪ ಇದಕ್ಕೆ ಉಪ್ಪು ಆ್ಯಡ್ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಸ್ಪೂನಷ್ಟು ಉಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಮೆಣಸಿನ್ಕಾಯಿ ಪುಡಿ, ಕಾಲು ಸ್ಪೂನಷ್ಟು ಗರಂ ಮಸಾಲ. ಈಗ ಈ ಆಲೂಗೆಡ್ಡೆ ಇದೆಯಲ್ಲ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರೋದು, ಅದನ್ನೇ ಆ್ಯಡ್ ಮಾಡಿಬಿಡಿ. ಇರ್ತಾನೆ ಇಲ್ಲ ಗ್ಯಾಸ್. ಈಗ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಪಲ್ಯ ಇಷ್ಟೇ ಗೈಸ್, ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳಿ ಅಷ್ಟೇ, ಮುಗೀತು. ಆಲೂಗೆಡ್ಡೆ ಪಲ್ಯ ರೆಡಿಯಾಗಿದೆ. ಇವಾಗ ಇಲ್ಲಿ ದೋಸೆ ದೋಸೆ ಮಾಡ್ಕೊಳ್ಳೋಣ. ನೋಡಿ, ಫಸ್ಟ್ ಬ ನಮ್ಮ ಋಷಾಂಕುನೇ ತಿಂಡಿ ತಿಂತಾ ಇದ್ದಾನೆ. ಹ್ಞೂ ತಗೊಳಪ್ಪ, ಹ್ಞೂ ಎರಡು ಕೈಲೂ ತಗೋ.
ನೀನು ತಿನ್ನು ಚಿನ್ನು, ನಾನು ಬಟ್ಟೆ ಹಾಕೊಂಡು ತಿಂತೀನಿ. ಹ್ಞೂ.
ಯಾಕೆ ಮುನ್ಸ್ಕೊಂಡಿದ್ದಿ? ಯಾಕೆ ಋಷಿ?
ಶಿವರಾತ್ರಿ ಹಬ್ಬದ ದಿನ ಸ್ವಲ್ಪ ಬೇಗ ಎದ್ದು ಕೆಲಸ ಮಾಡೋಣ ಅಂದ್ಕೊಂಡಿದ್ದೆ. ಆದರೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ಮಕ್ಕಳನ್ನ ಸಂಭಾಳಿಸೋ ಹೊತ್ತಿಗೆ ತುಂಬ ಹೊತ್ತೇ ಆಗೋಯ್ತು. ಡೈಲಿ ನಾನು ಹನ್ನೊಂದು ಗಂಟೆ ಹೊತ್ತಿಗೆಲ್ಲ ಕೆಲಸ ಮುಗಿಸ್ಬಿಡ್ತೀನಿ. ಆದರೆ ಇವತ್ತು ಒಂದು ಗಂಟೆ ಆದರೂ ಕೆಲಸ ಆಗಲಿಲ್ಲ ಗೈಸ್. ಯಾಕಂದರೆ ನಮ್ಮ ಮನೇಲೇ ಇದ್ದ ನನ್ನ ಮಗ, ದೊಡ್ಡ ಮಗ ಮನೆಯಲ್ಲೇ ಇದ್ದಾಗ ಅವ್ನು ಜಾಸ್ತಿ ತರಲೆ ಮಾಡ್ತಾನೆ. ಇವರಿಬ್ಬರೂ ಜಗಳ ಬಿಡಿಸೋ ಹೊತ್ತಿಗೆ ಟೈಮ್ ಆಗಿಬಿಡುತ್ತೆ. ಹಾಗೆ ಇವತ್ತು ಒಂದು ಗಂಟೆ ಆಯಿತು ನನ್ನ ಕೆಲಸ ಎಲ್ಲ ಮುಗಿಸಿ ಪೂಜೆ ಮಾಡೋ ಹೊತ್ತಿಗೆ. ನನ್ನ ಹಸ್ಬೆಂಡು ಎರಡು ಗಂಟೆಗೆ ಬಂದರು. ಅಷ್ಟರಲ್ಲಿ ನಾವೆಲ್ಲ ರೆಡಿಯಾಗಿದ್ವಿ. ನನ್ನ ಮಗ ಇವಾಗ ಆಟ ಆಡೋಕೆ ಹೋಗ್ಬಿಟ್ಟಿದ್ದಾನೆ ಗ್ರೌಂಡಿಗೆ. ಅಲ್ಲಿಂದ ನಾವು ಅವನ್ನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗಬೇಕು. ಹತ್ರನೇ ಇದೆ, ನಮ್ಮ ಮನೆಗೆ ಹತ್ರನೇ ಇದೆ ಶಿವನ ದೇವಸ್ಥಾನ. ಇವಾಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಏನೇ ಆದರೂ ಗೈಸ್, ಮನೇಲಿ ಎಷ್ಟೇ ಪೂಜೆ ಮಾಡಿದ್ರೂ ಅದೇ ಶಿವರಾತ್ರಿ ಇಂಥ ಹಬ್ಬಗಳಲ್ಲಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ರೇ ಒಂದು ಮನಸ್ಸಿಗೆ ಸಮಾಧಾನ, ಹಾಗೆ ಒಂದು ಮನಸ್ಸಿಗೆ ಸಮಾಧಾನನೂ ಆಗುತ್ತೆ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ ಕೂಡ ಎರಡು ಗಂಟೆಗೆ ಬಂದರು ಡ್ಯೂಟಿ ಮುಗಿಸ್ಕೊಂಡು. ಇವಾಗ ಊಟ ಕೂಡ ಮಾಡಿಲ್ಲ, ನಾನು ಅಡುಗೆ ಕೂಡ ಮನೇಲಿ ಮಾಡಿಲ್ಲ. ಶಿವರಾತ್ರಿ ಹಬ್ಬದ ದಿನನೇ ನನಗೆ ಯಾಕೋ ತುಂಬಾ ಬೇಜಾರಾಗಿತ್ತು ಗೈಸ್. ಅದು ಹಬ್ಬದ ದಿನ ಬೇಜಾರು ಮಾಡ್ಕೋಬಾರ್ದು ಅಂತ ಇಷ್ಟಾದರೂ ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಪೂಜೆ ಮಾಡಿ ದೇವಸ್ಥಾನಕ್ಕಾದರೂ ಹೋಗ್ಬಿಟ್ಟು ಬರೋಣ, ಮನೆ ಮನಸ್ಸಿಗೆ ಒಂಥರ ನೆಮ್ಮದಿ ಸಿಗುತ್ತೆ ಅಂತ ನನ್ನ ಹಸ್ಬೆಂಡ್ ಬರೋ ಹೊತ್ತಿಗೆ ನಾನು ರೆಡಿಯಾಗಿ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ನಾನು ಹಿಂದಿನ ದಿನ ತುಂಬಾ ಪ್ಲ್ಯಾನ್ ಮಾಡಿದ್ದೆ ಗೈಸ್, ಏನಾದರೂ ಒಳ್ಳೆ ಅಡುಗೆ ಮಾಡಬೇಕು, ದೇವ್ರಿಗೆ ಒಂದು ಏನಾದರೂ ಒಳ್ಳೆ ಸಿಹಿ ತಿಂಡಿ ಮಾಡಿ ಪ್ರಸಾದ ಮಾಡಿ ಎಲ್ಲ ತೊಗೊಂಡೋಗ್ಬೇಕು ಅಂತ. ಆದರೆ ಆಗಲೇ ಇಲ್ಲ, ಯಾಕೋ ಮನಸ್ಸಿಗೆ ನೆಮ್ಮದಿನೇ ಇಲ್ಲ. ಬೆಳಗ್ಗೆಯಿಂದ ಒಂಥರ ಸುಮ್ಮ ಸುಮ್ಮನೆ ಅಳು ಬರೋದು, ಬೇಜಾರಾಗೋದು, ಯಾರ ಜೊತೆನೂ ಮಾತಾಡಬಾರ್ದು ಅನ್ನೋ ಥರ ಆಗ್ಬಿಟ್ಟಿತ್ತು. ನನ್ನ ಹಸ್ಬೆಂಡ್ ಜೊತೆನೂ ಕೂಡ ತುಂಬಾ ರೇಗಾಡಿದ್ದೀನಿ, ಮಕ್ಳ ಮೇಲೆ ತುಂಬ ರೇಗಾಡಿದ್ದೀನಿ, ಆ ಥರ ಆಗ್ಬಿಟ್ಟಿತ್ತು. ಬೆಳಗ್ಗೆಯಿಂದ ಯಾಕೋ ಮನ್ಸಿಗೆ ಸಮಾಧಾನನೇ ಇರಲಿಲ್ಲ. ಆದರೂ ಹಬ್ಬ ಅಲ್ವಾ, ಏನೇ ಮನ್ಸಿಗೆ ಸಮಾಧಾನ ಆಗಿಲ್ಲ, ಬೇಜಾರಾಗಿಲ್ಲ, ಬೇಜಾರಾಗಿದೆ ಅಂದ್ರೂ ಹೆಣ್ಮಕ್ಳು ಮನೇಲಿ ಸುಮ್ಮನೆ ಕೂತ್ಕೊಂಡು ಅಳ್ಕೊಂಡಿದ್ರೆ ಆಗೋದಿಲ್ಲ. ಹಬ್ಬದ ದಿನ ನಾವು ಹಿಂಗೆ ಅಳ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ, ನಾನು ನೆಮ್ಮದಿಯಾಗಿ ಪೂಜೆ ಮಾಡಬೇಕು ಅಂದ್ಬಿಟ್ಟು ನನಗೆ ನಾನೇ ಸಮಾಧಾನ ಮಾಡಿಕೊಂಡು ನೆಮ್ಮದಿಯಾಗಿ ಫಸ್ಟು ಪೂಜೆ ಮಾಡಿ ಮನೆಯಲ್ಲಿ ಇವಾಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ಒಳ್ಳೆ ನೆಮ್ಮದಿ ಸಿಗುತ್ತೆ ನಿಜವಾಗ್ಲೂ ಗೈಸ್. ದೇವಸ್ಥಾನಕ್ಕೆ ಹೋಗಿ ಬಂದಾದಮೇಲೆ ನನಗೇನೋ ಒಂಥರ ಮನ್ಸಿಗೆ ಸಮಾಧಾನ ಅನ್ನಿಸ್ತು ಪೂಜೆ ಮಾಡಿದ್ಮೇಲೆ ನಿಜವಾಗ್ಲೂ. ಅದಕ್ಕೆ ಹೆಣ್ಮಕ್ಳು ಹಂಗೆ ಯಾವತ್ತೂ ಬೇಜಾರು ಮಾಡ್ಕೊಂಡು ಕೂತ್ಕೊಂಡ್ರೆ ಆ ಮನೆ ಒಂದಿನ ಪೂರ್ತಿ ನಿಲ್ಲಾಗ್ಬಿಡುತ್ತೆ ಒಂಥರ. ಇವಾಗ ನಾನು ಬೇಜಾರು ಮಾಡ್ಕೊಂಡು ಕೂತ್ಕೊಂಡೆ ಅಂದ್ಕೊಳ್ಳಿ, ಇವತ್ತು ಯಾರಿದ್ದಾರೆ, ನನ್ನ ಹಸ್ಬೆಂಡ್ ಡ್ಯೂಟಿಗೆ ಹೋಗ್ತಾರೆ, ಮಕ್ಳನ್ನ ಯಾರು ನೋಡ್ಕೋತಾರೆ, ಮಕ್ಳಿಗೆ ಯಾರು ಅಡುಗೆ ಮಾಡ್ಕೊಡ್ತಾರೆ ಹೇಳಿ. ಆ ಥರ ಬೇಜಾರು ಮಾಡ್ಕೊಂಡು ಕೂತ್ಕೊಂಡ್ರೆ ಆ ದಿನ ಎಲ್ಲ ಹಾಳಾಗ್ಬಿಡುತ್ತೆ ಅಷ್ಟೇ. ನಮಗೆ ನಾವೇ ಸಮಾಧಾನ ಮಾಡ್ಕೋಬೇಕು, ನಮಗೆ ನಾವೇ ಎನರ್ಜಿ ತೊಗೋಬೇಕು, ಆ ಥರ ಅಷ್ಟೇ. ನಮಗಿನ್ನೇನು ಆಪ್ಷನ್ನೇ ಇಲ್ಲ. ಅದಕ್ಕೆ ನನಗೆ ಏನಕ್ಕೆ ಬೇಜಾರಾಗಿತ್ತು ಏನು ಅನ್ನೋದ್ರ ಬಗ್ಗೆ ನಾನು ಮುಂದಿನ ವೀಡಿಯೋಗಳಲ್ಲಿ ಯಾವತ್ತಾದರೂ ಸಪ್ರೇಟ್ ಮಾಡಿ ವೀಡಿಯೋ ಮಾಡಿ ಹೇಳ್ತೀನಿ. ಆದರೆ ನನಗೆ ಇವಾಗ ಶಿವರಾತ್ರಿ ಹಬ್ಬದ ದಿನ ಅದನ್ನೆಲ್ಲ ಯಾಕೆ ಹೇಳಬೇಕು ಅಂದ್ಬಿಟ್ಟು ಬೇಜಾರು ಅಂದರೆ ಆ ಥರದ್ದೇನೂ ಇಲ್ಲ. ಮನ್ಸಿಗೆ ಹಿಂಗೆ ಒಂದೊಂದು ಸಲ ಹೆಣ್ಮಕ್ಳಿಗೆ ಆಗ್ತಾ ಇರುತ್ತಲ್ಲ, ಯಾರಾದರೂ ಏನಾದರೂ ಅಂದರೆ ಬೇಜಾರು ಮಾಡ್ಕೊಳ್ಳೋದು, ಅಳೋದು, ಈ ಥರದ್ದೆಲ್ಲ ನಡೆಯುತ್ತಲ್ಲ, ಆ ಥರ ಅಷ್ಟೇ. ಏನಕ್ಕೆ ಬೇಜಾರಾಗಿತ್ತು ಅನ್ನೋದ್ರ ಬಗ್ಗೆ ನಾನು ಸಪ್ರೇಟ್ ಒಂದು ಸಲ ವೀಡಿಯೋ ಮಾಡ್ತೀನಿ ಗೈಸ್, ಇವಾಗ ಬೇಡ. ಆದರೆ ನೆಮ್ಮದಿಯಾಗಿ ಇವತ್ತು ಶಿವನ ದೇವಸ್ಥಾನಕ್ಕೆ ಹೋಗಿದ್ವಿ, ಪೂಜೆ ಮಾಡಿದ್ವಿ.
ಹಾಗೆ ನೆಮ್ಮದಿ ಆಯಿತು, ಒಂದು ತೃಪ್ತಿ ಅನ್ನಿಸ್ತು. ಮನೆಯಲ್ಲಿ ಏನು ಅಷ್ಟೊಂದು ಅಡುಗೆ ಮಾಡೋಕ್ಕಾಗದೆ ಹೋದರೂ ನಾನು ದೇವಸ್ಥಾನ ಎಲ್ಲ ಪೂಜೆ ಮಾಡಿಸ್ಕೊಂಡು ಬಂದು ಮನೇಲಿ ಸಿಂಪಲಾಗಿ ಅಡುಗೆ ಮಾಡಿ ಒಂದು ಸಿಹಿ ತಿಂಡಿ ಮಾಡಿ ನೆಮ್ಮದಿಯಾಗಿ ಮಾಡಿದೆ ಅಷ್ಟೇ. ಇವತ್ತು ಶಿವರಾತ್ರಿ ಹಬ್ಬದ ದಿನ ಮೇಯ್ನಾಗಿ ನಾವು ಏನು ಅಡುಗೆ ಮಾಡಿದ್ವಿ ಅದ್ರ ಬಗ್ಗೆ ಎಲ್ಲ ಮ್ಯಾಟ್ರ್ ಆಗಿರಲ್ಲ. ನೆಮ್ಮದಿಯಾಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಾ, ದೇವ್ರಿಗೆ ಒಂದು ಪೂಜೆ ಸಲ್ಲಿಸಿದ್ವಾ, ಅದೇ ಒಂದು ನೆಮ್ಮದಿ ಅಷ್ಟೇ. ಇವತ್ತು ಅಂದರೆ ನಾನು ಏನು ತುಂಬಾ ಪ್ಲ್ಯಾನ್ ಮಾಡಿದ್ದೆ, ಏನಾದರೂ ಒಳ್ಳೆ ಅಡುಗೆ ಮಾಡೋಣ ಆ ಥರ ಏನಾದರೂ ಅಂದ್ಕೊಂಡಿದ್ದೆ, ಆ ಥರ ಒಂದು ಒಳ್ಳೆ ವ್ಲಾಗ್ ಮಾಡೋಣ ಆ ಥರ ಅಂದ್ಕೊಂಡಿದ್ದೆ. ಆದರೆ ಆಗಲೇ ಇಲ್ಲ ಗೈಸ್. ಯಾಕೋ ನನಗೆ ಶಿವರಾತ್ರಿ ಹಬ್ಬದ ದಿನವೇ ನನಗೆ ಇವತ್ತು ತುಂಬಾ ಬೇಜಾರಾಗಿ ಅಳು ಬರೋದು ಎಲ್ಲ ಆಗ್ತಾಯಿತ್ತು. ಯಾರು ಫ್ಯಾಮಿಲಿಗೆಲ್ಲ ಕಾಲ್ ಮಾಡಿದೆ, ನಮ್ಮ ಅಮ್ಮಂಗೆ ಕಾಲ್ ಮಾಡಿದೆ, ಯಾರೂ ಫೋನ್ ಪಿಕ್ ಮಾಡ್ತಾಯಿರಲ್ಲ. ಅಲ್ಲಿ ನಮ್ಮ ಊರಲ್ಲಿ ಮನೇಲಿ ಮದುವೆ ಇತ್ತು, ಅಲ್ಲಿ ಒಂದು ಸ್ವಲ್ಪ ಬ್ಯುಸಿಯಾಗಿದ್ದರು. ಮತ್ತು ನನ್ನ ಹಸ್ಬೆಂಡಿಗೆ ಇನ್ನೇನು ಅವ್ರು ಡ್ಯೂಟಿಗೆ ಹೋಗ್ತಾರೆ, ಅವ್ರಿಗೂ ಜಾಸ್ತಿ ಹೇಳಿದ್ರು ಏನು ಗೊತ್ತಾ, ಅವ್ರೇನು ತಲೆಗೆ ಕೆಡಿಸ್ಕೊಳ್ಳಲ್ಲ, ಬಿಡಮ್ಮ ಅವೆಲ್ಲ ಕಾಮನ್ ಅಂದ್ಬಿಡ್ತಾರೆ. ಆ ಥರ ಏನು ಮಾಡೋಕ್ಕಾಗಲ್ಲ, ಹೆಣ್ಮಕ್ಳಿಗೆ ಈ ಥರದ್ದೆಲ್ಲ ಒಂದೊಂದು ಆಗ್ತಾಯಿರುತ್ತೆ. ಡೈಲಿ ಡೈಲಿ ಆಗದೇ ಇದ್ರೂ ಹಿಂಗೆ ಫೀಲಿಂಗ್ಸ್ ಆಗ್ತಾಯಿರುತ್ತೆ, ಅಳು ಬರೋದು ಈ ಥರದ್ದೆಲ್ಲ ಕಾಮನಾಗಿ ಆಗುತ್ತೆ. ಅದನ್ನು ನಾನು ವೀಡಿಯೋದಲ್ಲಿ ಏನಕ್ಕೆ ಶೇರ್ ಮಾಡ್ತಾಯಿದ್ದೀನಿ ಅಂದರೆ, ಇವತ್ತು ನನಗೆ ಆ ಥರ ಬೇಜಾರಾಗೋಗಿತ್ತು ಗೈಸ್. ಹಂಗಾದರೂ ನನ್ನ ನನಗೆ ನಾನೇ ಸಮಾಧಾನ ಮಾಡಿಕೊಂಡು ಮನೇಲಿ ಪೂಜೆ ಮಾಡಿ ದೇವಸ್ಥಾನಕ್ಕೆ ಬಂದಿದ್ದು ಅಷ್ಟೇ. ಆಮೇಲೆ ಮನೆಯಲ್ಲೂ ಸುಮ್ಮನೆ ಅಡುಗೆ ಮಾಡ್ದಲೇ ಮಕ್ಕಳನ್ನೆಲ್ಲ ಏನಕ್ಕೆ ಹಂಗೆ ಇರಬೇಕು ಅಂದ್ಬಿಟ್ಟು ನನಗೆ ನಾನೇ ಯಾವಾಗಲೂ ಒಂದು ಎನರ್ಜಿನ ತೊಗೋತೀನಿ, ನನಗೆ ನಾನೇ ಮೋಟಿವೇಶನ್ ತೊಗೊಂಡು ನಾನು ಕೆಲಸನ ಮಾಡ್ಕೊಂಡು ಹೋಗ್ತೀನಿ ಗೈಸ್ ಅಷ್ಟೇ. ಅದನ್ನು ನನಗೆ ಈ ವಿಡಿಯೋದಲ್ಲಿ ಹೇಳಬೇಕು ಅನ್ನಿಸ್ತು, ಹೇಳಿದೆ ಅಷ್ಟೇ. ಇಷ್ಟೇ ಇವತ್ತಿಂದು. ಏನು ಹೇಳಬೇಕು ಅಂತಲೂ ಗೊತ್ತಾಗ್ತಾಯಿಲ್ಲ. ಮನೆಗೆ ಬಂದ್ವಿ. ಮನೆಗೆ ಬಂದು ನಾನು ಸ್ವಲ್ಪ ಪಾಯಸ ಮಾಡಿದೆ, ಅನ್ನ ಸಾಂಬಾರು ಮಾಡಿದೆ. ಇನ್ನೇನು ಅಡುಗೆ ಮಾಡೋಕ್ಕಾಗಲಿಲ್ಲ ಗೈಸ್. ದೇವಸ್ ದೇವ್ರ ಮುಂದೆ ಅಂದರೆ ಸಿಹಿ ತಿಂಡಿನ ಇಟ್ಬಿಟ್ಟು ಮತ್ತೆ ದೀಪ ಹಚ್ಚಿ ಪೂಜೆ ಮಾಡಿದೆ. ಮನಸ್ಸಿಗೆ ನೆಮ್ಮದಿ ಆಯಿತು. ಇಷ್ಟೇ, ಸಾಂಬಾರು, ಅನ್ನ, ಅದ್ರ ಜೊತೆಗೆ ಪಾಯಸ, ಪಾಯಸದ ಜೊತೆಗೆ ಹೊರ್ಗಡೆಯಿಂದ ನಾವು ಒಂದು ಸ್ವಲ್ಪ ಸ್ನ್ಯಾಕ್ಸ್ ತಂದಿದ್ವಲ್ಲ ಅದನ್ನೇ ನೆಂಚ್ಕೊಳಕ್ಕೆ ಹಾಕ್ಕೊಂಡಿದ್ದು, ಒಂದು ಸ್ವಲ್ಪ ಉಪ್ಪಿನಕಾಯಿ, ಇಷ್ಟೇ ಗೈಸ್.
ಗೈಸ್, ದೇವಸ್ಥಾನದಿಂದ ಬರೋ ಹೊತ್ತಿಗೆ ಆಲ್ರೆಡಿ ಟೈಮೇ ಆಗೋಗಿತ್ತು. ನಾವು ಇಲ್ಲಿಂದ ಮನೆಯಿಂದ ಹೋಗಿದ್ದೆ ಎರಡು ಗಂಟೆ, ಮತ್ತು ಮೂರು ಗಂಟೆಗೆ ಮನೆಗೆ ಬಂದ್ವಿ. ಮೂರು ಗಂಟೆಯಿಂದ ಅಡುಗೆ ಸ್ಟಾರ್ಟ್ ಮಾಡಿದೆ. ಅನ್ನ ಬೇಳೆ ಬೇಯಿಸಿಟ್ಬಿಟ್ಟು ಹೋಗಿದ್ದೆ. ಬಂದು ಸಾಂಬಾರು ಮಾಡಿದೆ, ಸಾಂಬಾರು ಒಗ್ಗರಣೆ ಹಾಕ್ಬಿಟ್ಟು ರೈಸ್ಗಿಟ್ಟೆ, ಮತ್ತು ಪಾಯಸ ಮಾಡಿದೆ. ಅಷ್ಟೇ ಆಗಿದ್ದು ಟೈಮು. ಬಜ್ಜಿ ಮಾಡೋಣ ಅನ್ನೋ ಹೊತ್ತಿಗೆ ಟೈಮೇ ಆಗೋಗಿತ್ತು. ಇನ್ನು ಓಕೆ ಸಂಜೆ ಮಾಡೋಣ ಅಂದ್ಬಿಟ್ಟು ಇವಾಗ ಸದ್ಯಕ್ಕೆ ಊಟ ಮಾಡಿಬಿಟ್ಟು ಸಂಜೆ ಬಜ್ಜಿ ಏನಾದರೂ ಮಾಡ್ತೀನಿ ಗೈಸ್. ಈಗ ಆಗಲ್ಲ ಅಂತ ಖುಷಿ ಆಯಿತು. ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಮನೇಲಿ ಒಂದು ಸ್ವಲ್ಪ ಪಾಯಸ ಮಾಡಿದೆ, ಸ್ವೀಟ್ ಮಾಡಿದೆ, ದೇವ್ರಿಗೆ ಇಟ್ಬಿಟ್ಟು ಈಗೆಲ್ಲ ಒಂದು ಸ್ವಲ್ಪ ಸಿಹಿ ತಿಂದ್ವಿ. ಹಾಗೆ ಹೆಣ್ಮಕ್ಳು ಯಾರಾದರೂ ಹೆಣ್ಮಕ್ಳು ಮನೆಯಲ್ಲಿ ಬೇಜಾರಾಗಿ ಕೂತ್ಕೊಂಡ್ರೆ ಯಾವ ಕೆಲಸನೂ ಆಗೋದೇ ಇಲ್ಲ ಗೈಸ್. ಅದೇ ಥರನೇ ಇವಾಗ ನೋಡಿ, ಇನ್ನೂ ಏನೇನೋ ಐಡಿಯಾ ಇತ್ತು, ಪೈ ಪಲ್ಯ ಮಾಡಬೇಕು, ಸ್ವಲ್ಪ ಅನ್ನ ಸಾಂಬಾರು, ಬಜ್ಜಿ, ಪಾಯಸ ಈ ಥರದ್ದೆಲ್ಲ ಮಾಡಬೇಕು ಅಂತ ಐಡಿಯಾ ಇತ್ತು, ಮಾಡೋಕ್ಕಾಗಲೇ ಇಲ್ಲ. ನೋಡೋಣ ಸಂಜೆಗೆ ಮಾಡ್ತೀನಿ. ಆದರೆ ಸಂಜೆ ಮಾಡ್ತೀನಿ, ಟೈಮ್ ಇದೆ, ಕೆಲಸ ಎಲ್ಲ ಮುಗೀತಿವಾಗ. ಇನ್ನೇನಿಲ್ಲ, ರುಷಾಂಕ್ ಕೂಡ ಮಲ್ಕೊಂಡ. ನಾನು ಇವಾಗ ಊಟ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಂಜೆಗೆ ಪಾತ್ರೆ ಎಲ್ಲ ತೊಳೆದು ಮತ್ತು ಬಜ್ಜಿ ಅದು ಮಾಡಿಕೊಡ್ತೀನಿ ನನ್ನ ಹಸ್ಬೆಂಡ್ಗೆ. ಹೀಗೆ ನಾನು ನನಗೆ ನನ್ನ ಸೆಲ್ಫ್ ಮೋಟಿವೇಶನ್ ಮಾಡ್ಕೋತೀನಿ. ನಿಮಗೂ ಈ ವ್ಲಾಗ್ ನೋಡಿ ನಿಮಗೂ ಏನಾದರೂ ಒಂದು ಮೋಟಿವೇಶನ್ ಆಗಲಿ ಅಂತ ಅಷ್ಟೇ ನಾನು ನನ್ನ ಬೇಜಾರ ಬಗ್ಗೆ ಶೇರ್ ಮಾಡಿದ್ದು. ಇವಾಗ ಊಟ ಮಾಡಿ ಕೆಲಸ ಎಲ್ಲ ಮುಗಿಸ್ದೆ ಗಾಯ್ಸ್. ಇನ್ನು ಪಾತ್ರೆ ಎಲ್ಲ ತೊಳಿಬೇಕು, ಸಂಜೆಗೆ ಬಜ್ಜಿ ಏನಾದರೂ ಮಾಡ್ತೀನಿ ಅಷ್ಟೇ. ಹಸ್ಬೆಂಡು ಡ್ಯೂಟಿಗೆ ಹೋದರು, ನನ್ನ ದೊಡ್ಡ ಮಗ ಆಟ ಆಡ್ತಾ ಇದ್ದಾನೆ ಹೊರಗಡೆ, ನನ್ನ ರುಷಾಂಕ್ ರಾಜು ಮಲ್ಕೊಂಡಿದ್ದಾನೆ. ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಂಜೆಗೆ ಏನಾದರೂ ಬಜ್ಜಿ ಅದು ಮಾಡ್ತೀನಿ ಅಷ್ಟೇ ಗಾಯ್ಸ್. ಸೊ ತುಂಬಾ ಟಯರ್ಡ್ ಆಗಿಬಿಟ್ಟಿದ್ದೀನಿ ಯಾಕೋ ಇವತ್ತು. ಇಷ್ಟೇ ಇವತ್ತಿನ ವ್ಲಾಗ್. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. Thank you for watching. Love you all. Bye.